ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, Judge ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಯಾವ ರೀತಿ ಸ್ವತ್ತು ಹಸ್ತಾಂತರಣ ಅಧಿನಿಯಮದಲ್ಲಿ ಇರ್ತಾವ ಅನ್ನೋದ್ರ ಬಗ್ಗೆ ಭಾಗ ಈಗ 3 ನೋಡೋಣ. ಅದರಲ್ಲಿ 11ನೇ ಕ್ವಶನ್ ಅನ್ನು ನೋಡೋದಾದ್ರೆ, ಒಂದು ಅನುಭೋಗದ ಸ್ವತ್ತಿನಿಂದ ಪ್ರತ್ಯೇಕವಾಗಿ ಆ ಒಂದು ಅನುಭೋಗದ ಹಕ್ಕನ್ನ ಹಸ್ತಾಂತರಿಸಬಹುದು ಅಂತ ಹೇಳಿದ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಹಸ್ತಾಂತರಣ ಮಾಡಬಹುದು, ಡಿ ಹಸ್ತಾಂತರಣ ಮಾಡಲಿಕ್ಕಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಿ ಇಲ್ಲ. ಅದೇ ರೀತಿಯಾಗಿ 12ನೇ ಕ್ವಶನ್, ಎ ಎಂಬ ವ್ಯಕ್ತಿಯು ಭಾವಿ ಜೀವನಾಂಶದ ಹಕ್ಕನ್ನ ಹಸ್ತಾಂತರಣ ಮಾಡಲು ತಯಾರಿ ಇರುತ್ತಾನೆ. ಹಾಗಾದರೆ ಅವನು ಹಸ್ತಾಂತರಣ ಮಾಡಬಹುದೇ ಅಂತ ಹೇಳಿ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಇಲ್ಲ, ಬಿ ಮಾಡಬಹುದು, ಸಿ ಮಾಡಲಿಕ್ಕಿಲ್ಲ, ಡಿ ಹೌದು. ಇದಕ್ಕೆ ಸರಿಯಾದ ಉತ್ತರ ಎ ಇಲ್ಲ. 13ನೇ ಕ್ವಶನ್ ಅನ್ನು ನೋಡೋಣ. ಈ ಅಧಿನಿಯಮದ ಕಲಂ 7 ಏನು ಹೇಳುತ್ತದೆ ಅಂತ ಹೇಳ್ತಾರೆ. ಹಾಗಾದ್ರೆ ಆಪ್ಷನ್ಸ್ ಅನ್ನ ನೋಡೋಣ. ಎ ವರ್ಗಾವಣೆ ಪ್ರವರ್ತನ, ಬಿ ವರ್ಗಾವಣೆ, ಸಿ ಯಾರು ಹಸ್ತಾಂತರಣ ಮಾಡಬಹುದು, ಡಿ ಮೇಲಿನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಸಿ ಯಾರು ಹಸ್ತಾಂತರಿಸಬಹುದು ಅಂತ ಹೇಳಿ. ಅದೇ ರೀತಿಯಾಗಿ 14ನೇ ಕ್ವಶನ್ ಅನ್ನು ನೋಡೋಣ. ಕಾನೂನಿನಿಂದ ವ್ಯಕ್ತವಾಗಿ ಹೇಳಲ್ಪಟ್ಟಿರುವ ಪ್ರತಿಯೊಂದು ಪ್ರಕರಣದಲ್ಲಿ ಒಂದು ಸ್ವತ್ತಿನ ಹಸ್ತಾಂತರಣವನ್ನು ಲಿಖಿತಗೊಳಿಸದೆ ಮಾಡಬಹುದೇ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ತಪ್ಪು, ಬಿ ಮಾಡಲು ಬರುವುದಿಲ್ಲ, ಸಿ ಮಾಡಬಹುದು, ಡಿ ಸರಿ. ಇದಕ್ಕೆ ಸರಿಯಾದ ಉತ್ತರ ಡಿ ಸರಿ, ಮಾಡಬಹುದು ಅಂತ ಹೇಳಿ. ಅದೇ ರೀತಿಯಾಗಿ 15ನೇ ಕ್ವಶನ್ ಅನ್ನು ನೋಡೋಣ. ಸರದ ಅಡಮಾನ ಆದ್ದರಿಂದ ಪಡೆಯಲಾದ ಮೊಬಲಗು ಎಷ್ಟೇ ಇರಲಿ ಮತ್ತು ಪಡೆದಿರುವ ಅಸಲು ಮೊಬಲಗು ರು ಟೆಮ್ ಟೆಮ್ ಅಥವಾ ಅದಕ್ಕೂ ಹೆಚ್ಚಿನದಾಗಿದ್ದರೆ ಒಂದು ಸ್ಥಿರ ಸ್ವತ್ತಿನ ಅಡಮಾನವನ್ನ ಲಿಖಿತ ಮತ್ತು ಕಡ್ಡಾಯವಾಗಿ ನೋಂದಣಿ ಮಾಡತಕ್ಕ. ಅದಕ್ಕೆ ಅಮೌಂಟ್ ಎಷ್ಟು ಇರಬೇಕು? ಒಂದು ಲಿಖಿತ ಮತ್ತು ಅಡಮಾನ ಮಾಡ್ಬೇಕಾದ್ರೆ, ಲಿಖಿತ ಅಡಮಾನ ಮಾಡ್ಬೇಕಾದ್ರೆ, ನೋಂದಣಿ ಮಾಡ್ಬೇಕಾದ್ರೆ ಎಷ್ಟು ಇರ್ಬೇಕು ಅಮೌಂಟ್ ಅಂತಂದ್ರೆ, ಎ ನೋಡೋಣ, ಆಪ್ಷನ್ಸ್ ಅನ್ನು ನೋಡೋಣ. ಎ 100 ರೂಪಾಯಿ, ಬಿ 50 ರೂಪಾಯಿ, ಸಿ 25 ರೂಪಾಯಿ, ಡಿ 10 ರೂಪಾಯಿ. ಇದಕ್ಕೆ ಸರಿಯಾದ ಉತ್ತರ ಎ. ಅಂದ್ರೆ ಒಂದು ಸ್ಥಿರ ಸ್ವತ್ತಿನ ಅಡಮಾನವನ್ನ ಲಿಖಿತ ರೂಪದಲ್ಲಿ ಕಡ್ಡಾಯ ನೋಂದಣಿ ಮಾಡಬೇಕಾದ್ರೆ 100 ರೂಪಾಯಿಗಿಂತಲೂ ಹೆಚ್ಚಿನ ಅಮೌಂಟ್ ಇದ್ದರೆ, ಅಮೌಂಟಿನ ವೆಚ್ಚದಲ್ಲಿದ್ರೆ ಅದನ್ನ ನೋಂದಣಿ ಮಾಡಬೇಕಾಗುತ್ತದೆ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ನನ್ನ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.